ಲೈಟಿಂಗ್ಸ್ ಚೆನ್ನಾಗಿದೆ ಇಲ್ಲಿ ಹಿಂದೆ ಹಿಂದೆ.
ಹೋಗು ಹೋಗು ಸೆಂಟರ್ಗೆ.
ಸುಳ್ಳು ಹೇಳ್ಬೇಡ, ಕರೆಕ್ಟ್.
ಅಷ್ಟೇ, ನಿಜ ಚೆನ್ನಾಗಿದೆ.
ರಿಲ್ಯಾಕ್ಸ್.
ಇವಳು ಲಾಸ್ಟ್ಗೆ ಅದ್ರಲ್ಲಿ ಯಾವುದು ಚೆನ್ನಾಗಿ ಬಂದಿಲ್ಲ ಅಂತ ಲಾಸ್ಟ್ ಒಂದು ಡೈಲಾಗ್ ಹೊಡಿತಾಳೆ.
ಇಲ್ಲ, ಪೋಸ್ಟ್ ಚೆನ್ನಾಗಿಲ್ಲ, ಪೋಸ್ಟ್ ಚೇಂಜ್.
ಅಷ್ಟು ಸನ್ಸೆಟ್ ಟೈಮ್ ಅಲ್ವಾ, ಹಾಗೆ ಚೆನ್ನಾಗಿದೆ ನೋಡಿ ವ್ಯೂ.
ಇಲ್ಲ, ಇದು ಚೆನ್ನಾಗಿದೆ.
ನೈಟ್ ವ್ಯೂ. ಸೊ ಮುಂದೆ ಲೈಟ್ ಹಾಕಿದ್ದಾರೆ, ಲೈಟಿಂದ ಚೆನ್ನಾಗಿ ಕಾಣುತ್ತೆ. ಗೈಸ್, ಫೈನಲಿ 1 ಗಂಟೆ ಆದಮೇಲೆ ನಮ್ಮ ಮನೇಲಿ ಪಲಾವ್ ಆಗಿದೆ. ಸೊ ಸಾಗೆ ಪಾಸ ಎಲ್ಲಿ? ಸಾಗೆ ಪಾಸ
1 ಗಂಟೆ ಆಯ್ತಾ?
ಎಷ್ಟು ಗಂಟೆ ಆಯಿತು?
10 ಗಂಟೆ ಆಗಿದೆ.
10 ಗಂಟೆ. ಗಾಯ್ಸ್, ಇಲ್ಲಿ ಟೈಮ್ ಹಂಗೆ ಸ್ಕ್ರೀನ್ ರೆಕಾರ್ಡ್ ಕಳಿಸ್ತೀನಿ ನೋಡಿ. ಇವಳು ಹಿಂಗೆ ಸ್ಕ್ರೀನ್ ರೆಕಾರ್ಡ್ ಕಳಿಸ್ತೀನಿ.
ಸ್ಕ್ರೀನ್ ರೆಕಾರ್ಡ್ ಕಳಿಸು. ಸರಿ.
ಟೈಮು ಕರೆಕ್ಟಾಗಿ ಎಷ್ಟಾಗಿದೆ ಅಂದರೆ ನೋಡಿ, 12:14, ಅಂದರೆ 12:30.
ಇಲ್ಲ ನೋಡು.
ಒಂದು ವಿಸಿಲ್ ಮಾಡಿದೆ, ಒಂದು ವಿಸಿಲ್ಗೆ ಇನ್ನು ಕುದ್ದಿಲ್ಲ ಚೆನ್ನಾಗಿ. ಮಿಕ್ಸ್ ಮಾಡು. ಏನು ಪಲಾವ್? ವೆಜಿಟೇಬಲ್ ಪಲಾವ್ ಇದು? ಹಾಂ, ಯಾಕೆ ನಿನಗೆ ಪಲಾವ್ ಆ್ಯಂಡ್ ಗೋಬಿ ರೈಸ್ ಅಂದರೆ ಅಷ್ಟು ಹುಚ್ಚು? ಹುಚ್ಚು ಅದಂದರೆ 3 ಟೈಮ್ ಕೊಟ್ಟರು 3 ಟೈಮ್ಸ್ ತಿಂತೀಯಲ್ಲ. ಗೈಸ್, ನನಗೆ ಹೆಂಗೆ ಗೊತ್ತಾ, ನನಗೆ ಇವಾಗ ನಾನ್ ವೆಜ್ ಇಷ್ಟ ಆಗುತ್ತೆ. ಸೊ ಏನಾಯ್ತಂದರೆ ನಿನ್ನೆ ನೈಟ್ ಹೋಗಿದ್ವಿ, ಓಕೆನಾ? ನಿನ್ನೆ ನೈಟ್ ಅಂದರೆ ಇವಾಗ ಮಾಮೂಲಿ ನನಗೆ ನಾನ್ ವೆಜ್ ತಿಂದಾಗ ನೆಕ್ಸ್ಟ್ ಡೇ ಹೊಟ್ಟೆನೂ ಸರಿ ಇರಲ್ಲ, ಡೈಜೆಸ್ಟ್ ಆಗಲ್ಲ, ನಂಗೆ ಅಡ್ಜಸ್ಟ್ ಆಗೋದು ಹೆಂಗಾಗಿಬಿಟ್ಟಿದೆ ಅಂದರೆ, ಮುಂಚೆ ಹಂಗಿರಲಿಲ್ಲ. ಮುಂಚೆ ನಾರ್ಮಲ್ ಅವಾಗಂದರೆ ರೆಗ್ಯುಲರಾಗಿ ತಿಂತಾ ಇದ್ದೆ. ಅವಾಗ ಅದು ನನ್ನ ಹೊಟ್ಟೆ ಅಡ್ಜಸ್ಟ್ ಆಗಿತ್ತು. ಈ ನಡುವೆ ನಮ್ಮ ಮೇಡಮ್ ವೆಜ್ ಆಗಿರೋದ್ರಿಂದ ನಾನು ಈಗ ಅವ್ರ ಜೊತೆ 2 ಇಯರ್ಸಿಂದ ಇದ್ದೀನಲ್ಲ, ಸೊ ನಾನ್ ವೆಜ್ ಸ್ವಲ್ಪ ಕಡಿಮೆ. ಇವಾಗ ನಮ್ಮಲ್ಲಿ ನಮ್ಮಮ್ಮ ಯಾರಾದರೂ ಬಂದರೆ ಆ ಟೈಮ್ ಮಾಡ್ತೀವಿ, ನಮ್ಮಮ್ಮ ಇದ್ದರೆ ವೀಕ್ಲಿ ವೀಕ್ಲಿ ಹಂಗೆ ಮಾಡ್ತೀವಿ. ಸೊ ನಾನು ಒಬ್ಬನೇ ಇದ್ದರೆ ಮಾಡ್ಕೊಳಕ್ಕೆ ಇನ್ನೇನು ಅವಳು ತಿನ್ನಲ್ಲ, ನಾನು ಒಬ್ಬನೇ ತಾನೇ ತಿಂತಂತೇಳಿ ಅದು ನನ್ನ ಹೊಟ್ಟೆ ಹಂಗೆ ಅಡ್ಜಸ್ಟ್ ಆಗಿಬಿಟ್ಟಿತ್ತು, ಓಕೆನಾ? ಡೈಜೆಸ್ಟಿವ್ ಸಿಸ್ಟಮ್ ಇವಾಗ ನೋಡಿ ಇವಾಗ ಈ ನಡುವೆ ಎಲ್ಲ ಸ್ವಲ್ಪ ಚಿಕನ್ ತಿಂದರೆ ನೆಕ್ಸ್ಟ್ ಡೇ ಎಲ್ಲ ಫುಲ್ಲು ಒಂಥರ ಹೊಟ್ಟೆ ನೋವು ಇರುತ್ತೆ, ಆ ಡೈಜೆಸ್ಟ್ ಆಗಲ್ಲ.
ನಿನ್ಗೆ ಯಾವಾಗಲೂ ನೀನು ಬೇರೆ ವೆಜ್ ತಿಂದ್ರೇನು ನಿಂಗೆ ಡೈಜೆಸ್ಟಿವ್ ಪ್ರಾಬ್ಲಮ್ ಇದೆ ಅಲ್ವಾ?
ಇಲ್ಲ ಇಲ್ಲ, ವೆಜ್ಗೇನು ಆಗಲ್ಲ ವೆಜ್, ಓನ್ಲಿ ನಾನ್ ವೆಜ್ಗೆ ಹಂಗೆ ಆಗುತ್ತೆ. ಸೊ ಬೆಳಗ್ಗೆ ಹೊಟ್ಟೆ ನೋವು ಇವಾಗ ಅದಕ್ಕೆ ಬೆಳಗ್ಗೆ ಮತ್ತೆ ಮೊಸರು ತಂದು ಮಜ್ಜಿಗೆ ಮಾಡಿ ಕುಡಿದು ಇವಾಗ ಸ್ವಲ್ಪ ಓಕೆ, ಇಲ್ಲಾಂದರೆ ಹಂಗೆ ಹೊಟ್ಟೆ ನೋವು ಇರುತ್ತೆ.
ಸರಿ, ತಿನ್ಬೇಡ ನೀನು.
ಸೊ ನಾನು ಅಷ್ಟರಲ್ಲಿ ನಾನು ನಿಮ್ಮ ಜೊತೆ ಮಾತಾಡೋಷ್ಟರಲ್ಲಿ ಮೇಡಮ್ ಈಗ ಆಲ್ರೆಡಿ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ ಬ್ಯಾಟಿಂಗ್.
ಎಲ್ಲ ಸ್ಟಾರ್ಟ್ ಮಾಡಿದ್ವಿ.
ಹಿಂಗೆ ಹಿಂಗೆ ಗೈಸ್, ಯಾವಾಗಲೂ ಹಂಗೆ ಬಿಟ್ಟೆ ತಿನ್ನಲ್ಲ ನಾನು. ಇವಳು ಬರೋವರೆಗೂ ಹಂಗೆ ಇರ್ತೀನಿ, ಇವಳು ಬಂದಮೇಲೆ ತಿನ್ನೋದು ನಾನು. ಇವಳು ಹಂಗಿಲ್ಲ, ಅವಳ ಪಾಡಿಗೆ ಅವಳು ತಿಂದ್ಬಿಡ್ತಾಳೆ, ಅವಳ ಪಾಡಿಗೆ ಇದ್ಬಿಡ್ತಾಳೆ.
ಇದು ನಾಟಕ, ಅದು ನೀನು ಮಾಡೋ ನಾಟಕ.
ಏನು ಅನ್ಸಲ್ಲ ನಿಂಗೆ? ನಾಚಿಕೆ ಬರಲ್ಲ ಹಂಗೆಲ್ಲ ಗಂಡನ ಬಿಟ್ಟು ತಿನ್ನೋದಕ್ಕೆ?
ಏ ತಿನ್ನ,
ಸರ್ ತಿನ್ಸಿ ಟೇಸ್ಟ್ ಹೆಂಗಿದೆ ಅಂತ ಫಸ್ಟ್.
ತಿನ್ಸ್ಬೇಕಾ ನಿನಗೆ? ನೀನೇನು ಚಿಕ್ಕ ಹುಡುಗ?
ಆ್ಯನಿವರ್ಸರಿ ದಿನ ಒಂದು ತುತ್ತು ಏನಾಗುತ್ತಪ್ಪ, ಒಂದೇ ತುತ್ತು ತಿನ್ಸಿದ್ರೆ?
ಏನಾಗುತ್ತೆ?
ಈಗ ಬೇರೆ ದಿನ ಎಲ್ಲ ತಿನ್ನಿಸ್ತೀಯ, ಆ್ಯನಿವರ್ಸರಿ ದಿನ ಖುಷಿ ದಿನ, ಖುಷಿಯಾಗಿರೋಣ, ಖುಷಿಗೆ ಒಂದು ತುತ್ತು ತಿನ್ಸಕ್ಕೆ ಏನಾಗುತ್ತೆ? ನಾಚಿಕೆ ಗಾಯ್ಸ್ ಹುಡುಗಿ. ನಾ ಹೆಂಗಂದ್ರೆ ಗೊತ್ತಾ, ಮದುವೆಗೆ 2 ವರ್ಷ ಆಗಿದೆ, ಇನ್ನೂ ಇಲ್ಲ ಹೊಸ್ದಾಗಿ ಲವ್ ಮಾಡ್ತಿದ್ದೀವಿ, ಇಲ್ಲ ಫಸ್ಟ್ ಇನ್ನು ಇವಾಗ ಸೈಟ್ ಆಗ್ತಿದ್ದೀನಿ, ಇವಳ ಕ್ಯಾಚ್ ಹಾಕೋಕೆ ಟ್ರೈ ಮಾಡ್ತಿದ್ದೀನಿ, ಅಷ್ಟು ನಾಚಿಕೆ.
ಹ್ಞೂ ಅಯ್ಯಪ್ಪ,
ಅಷ್ಟೇ.
ಚೆನ್ನಾಗಿದೆಯಾ?
ಹ್ಞೂ, ಚೆನ್ನಾಗಿದೆ.
ಸೂಪರ್ ಆಗಿದೆ.
ಸಖತ್ತಾಗಿದೆ.
ಸುಳ್ಳು ಹೇಳ್ಬೇಡ, ಕರೆಕ್ಟ್.
ಎಷ್ಟೇ ನಿಜ ಚೆನ್ನಾಗಿದೆ. ಎಸ್, ಇವಾಗ ಟೈಮ್ ಆಗಿದೆ ಆಲ್ರೆಡಿ. ಇವಾಗ 12 ಗಂಟೆ 12:30 ಆಯ್ತಾ ಬಂತು. ಇವಾಗ ಬೇಗ ತಿಂದು ಹೋಗಿ ಪಟ್ಟನ್ ಬಟ್ಟೆ ತಗೊಂಡು ಅಷ್ಟರಲ್ಲಿ ನಮ್ಮ ಫ್ರೆಂಡ್ ಬರ್ತಾನೆ. ಸೊ ನಾವು ಹೋಗ್ತಿದ್ವಿ ಒಂದು ಟೆಂಪಲ್ಗೆ, ಅದು ಟುವರ್ಡ್ಸ್ ತಮಿಳ್ನಾಡು ಸೈಡ್. ಓಕೆ, ಊಟ ಮಾಡಿಬಿಟ್ಟು ತಿಳ್ತೀನಿ. ಬಾಯ್. ಗೈಸ್, ನೋಡಿ ಇಲ್ಲಿ ಈ ಥರ ರೈಸ್ ನೋಡಿ, ಇಷ್ಟು ರೈಸು, ಇದಕ್ಕಿಂತ ಜಾಸ್ತಿ ಕ್ವಾಂಟಿಟಿ ರೈಸು. ಇವಾಗ ಇವಳು ನಾನು 3 ಟೈಮ್ಸ್ ತಿಂದ್ವಿ. 3 ಟೈಮ್ಸ್ ತಿಂದ್ರೂ ಹೊಟ್ಟೆ ಸ್ವಲ್ಪ ಅಂದರೆ ಹೊಟ್ಟೆಲಿ ಸ್ವಲ್ಪನೂ ಗ್ಯಾಸ್ಟ್ರಿಕ್ ಆದಂಗೆ ಹೊಟ್ಟೆ ಉಬ್ದಂಗೆ ಆಗೇ ಇಲ್ಲ. ಅದೇ ನಮ್ಮ ಕಂಪ್ನಿಲಿ ಆಯಿತು, ಹೊರಗಡೆ ಆಯಿತು, ಏನಿಲ್ಲ, ಇಷ್ಟೇ ಇಷ್ಟೇ ರೈಸ್. ಇಷ್ಟು ರೈಸ್ ತಿಂದರೆ ಏನೋ ಒಂದು 1 ಕಿಲೋ ರೈಸ್ ತಿಂದಂಗೆ ಅಷ್ಟು ಹೊಟ್ಟೆ ಉಬ್ಬು ಬಿಡುತ್ತೆ. ಅಂದರೆ ಎಷ್ಟು ಹೊರಗಡೆ ಫುಡ್ಡಿಗೂ ಮನೆ ಫುಡ್ಡಿಗೂ ಎಷ್ಟು ಡಿಫ್ರೆನ್ಸ್ ನೋಡಿ. ಹೊರಗಡೆ ಅದಕ್ಕೆ ತಿನ್ಬೇಡ ಅಂತ ಏನು ಕೇಳಿದ್ರೆ ಅಸಿಡಿಟಿ ಆಗಿ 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 ಹೆಂಗಂದರೆ ಇವಾಗ ನೋಡಿ, ಹುಡುಗಿರಿಗೆ ನಮಗೆ ಕಂಪೇರ್ ಮಾಡಿ ನೋಡಿದ್ರೆ, ಈ ಹುಡುಗರು ಇವಾಗ ರ್ಯಾಂಡಮ್ ಆಗಿ ನೋಡಿದ್ರೆ ಹುಡುಗರಿಗೆ ರ್ಯಾಂಡಮ್ ಆಗಿ 10 ಜನರಲ್ಲಿ 8ರಿಂದ 9 ಜನಕ್ಕೆ ಹೊಟ್ಟೆ ಇರುತ್ತೆ. ನಮ್ಮಷ್ಟು ಹುಡುಗರು ತಿಂತಾರೆ, ಅದರಲ್ಲಿ ಎಲ್ಲೋ ಒಬ್ರಿಗೆ ಮಾತ್ರ ಹೊಟ್ಟೆ ಇರುತ್ತೆ. ಆದರೆ ಅವ್ರ ಹೊಟ್ಟೆನೇ ಇರುತ್ತೆ, ನಮ್ಮಷ್ಟೇ ತಿಂತಾರೆ. ಯಾಕಂದರೆ ನನ್ನ ಕ್ವಶನ್ ಮಾರ್ಕು. ನಿಮ್ಗೆ ಗೊತ್ತಿದ್ರೆ
ಕುಲ್ಲೆ ರೋಗ.
ಹಾಂ.
ಅಂದರೆ ಅವರು ಒಂಥರ ಕುಲ್ಲೆ ರೋಗ ಅಂತ.
ನೆಕ್ಸ್ಟ್ ನೋಡಿ, ರೆಡಿ ಆಗಿದ್ದೀವಿ. ಸೊ ಹಿಂಗೆ ಅಂದರೆ ಬೆಳಗ್ಗೆ ಇರೋ ಒಂದು ಉತ್ಸಾಹ, ಹೋಗ್ಬೇಕನ್ನೋದೊಂದು ಹುಮ್ಮಸ್ಸು.
8 ಕಿಲೋಮೀಟರ್ಸ್.
ಈ ಬಿಸಿಲಿಗೆ, ಈ ಬಿಸಿಲು ನೆನೆಸ್ಕೊಂಡ್ರೆ ಇನ್ನೇ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಇದ್ದೀವಿ. ಸೊ ಇವಾಗ ನಿನ್ನೆ ನಾನು ಬೈಕಲ್ಲಿ ಹೋಗೋಕೆ ನಂಗೆ ಆಗಿಲ್ಲ. ಇವಳಿಗೂ ಪಾಪ, ಅವಳು ಅಷ್ಟೇ ನಿನ್ನೆ ನಡ್ಕೊಬರೋದ್ರಲ್ಲಿ ಸುಸ್ತಾಗ್ಬಿಟ್ಲು. ಇವಾಗ ಟೆಂಪಲ್ ಹೋಗೋಣ ಅಂತ ಒಂದು ಕಡೆ ಹೊಸರು ಹೋಗೋಣ ಅಂತ ಇದ್ವಿ. ಈ ಇರೋ ಬಿಸಿಲಿಗೆ ಇಲ್ಲಿಂದ ಹೋಗೋಷ್ಟರಲ್ಲಿ ಟೈಮ್ ಆಗಿಬಿಡುತ್ತೆ. ಮತ್ತು ಸಾಯಂಕಾಲ ಅಲ್ಲಿಂದ ರಿಟರ್ನ್ ಬರೋಷ್ಟರಲ್ಲಿ ಟ್ರಾಫಿಕ್ ಅದೆಲ್ಲ ಥಿಂಕ್ ಮಾಡೋಕ್ಕಾಗುತ್ತೆ. ಸುಮ್ಮನೆ ನಾವು ಹೋಗಿ ಸುಮ್ಮನೆ ಏನೋ ಮುಂದಾಲೋಚನೆ ಮಾಡ್ಕೊಂಡು ಇಲ್ಲದೆ ಹೋಗಿ ರಿಟರ್ನ್ ಬರ್ಬೇಕಾದ್ರೆ ಟ್ರಾಫಿಕಲ್ಲಿ ಸಿಕ್ಕಾಕೊಂಡು ಮತ್ತು ನೈಟ್ ಬೇರೆ ಕೇಕ್ ಕಟ್ ಮಾಡೋಣ ಅಂತ ಅಲ್ಲಿ ಬರೋಷ್ಟರಲ್ಲಿ ಕರೆಕ್ಟ್ ಅಲ್ಲಿಂದ ಟ್ರಾಫಿಕಲ್ಲಿ ಬರೋಷ್ಟರಲ್ಲಿ ನಾವೇ ಯಾರು ಕಟ್ ಮಾಡ್ತಾರಂತ, ಯಾರು ಕಟ್ ಮಾಡೋಕ್ಕಂತ ಏನು ಆಸೆ ಪಡಲ್ಲ.
ಯಾರು ಕಟ್ ಮಾಡ್ತಾರೆ?
ನಮ್ಗೆ ನಾವು ಕೇಕ್ ನಾವು ಕಟ್ ಮಾಡ್ಕೊಳ್ಳೋಣ. ಸೊ ಅದು ಏನಾದರೂ ಆಗ್ಬಿಟ್ರೆ ನೈಟ್ ಸುಸ್ತಾಗ್ಬಿಟ್ಟು ಬಂದು ಮಲ್ಗೋದಾಗುತ್ತೆ. ಸೊ ಬೆಟರ್ ಆಪ್ಷನ್ ಇಲ್ಲೇ ಹೋಗಿ HSRಲಿ ಹೋಗಿ ಇವಾಗ ಇವತ್ತಿಗೆ ಸದ್ಯಕ್ಕೆ ಒಂದು ಚಿಕ್ಕ ಗಿಫ್ಟ್ ತಗೊಂಡು, ಗಿಫ್ಟ್ ಕೊಟ್ಟು, ಸೊ ಅಲ್ಲಿ
ನಾನು ಏನ ಕೇಳ್ತೇನೆ ಅದೆಲ್ಲ.
ಸರಿ ಒಂದು ಗಿಫ್ಟ್ ತಗೊಂಡು ಗಿಫ್ಟ್ ಹುಡ್ಕೊಟ್ಟು ಸಾಯಂಕಾಲ ಮತ್ತೆ ಟೆಂಪಲ್ಗೆ ಹೋಗಿ ಹತ್ರ ಆಗುತ್ತೆ. ಸೊ ಅಲ್ಲಿಂದ ಒಂದು 7, ಎಷ್ಟು 7 ಕಿಲೋಮೀಟ್ರಾ? 7 8 ಕಿಲೋಮೀಟ್ರ್ ಆಗುತ್ತೆ.
8.
ಬೇಗ ಹತ್ರ ಆಗುತ್ತೆ ನಮಗೆ.
ಅಲ್ಲಿಂದ ಒಂದು 5 ಕಿಲೋಮೀಟರ್.
ಸೊ ಬೇಗ ಬಂದು ಸಾಯಂಕಾಲ ಒಂದು ಟೈಮ್ ಸಿಗುತ್ತೆ. ಸೊ ಅದು ಟೈಮ್ವರೆಗೂ ಇಲ್ಲಾಂದ್ರೆ ಆಲ್ರೆಡಿ ಮಧ್ಯಾಹ್ನ ಆಗಿಬಿಟ್ಟಿದೆ. ನಾವೆಲ್ಲ ಬೆಳಗ್ಗೆ ಹೋಗಿದ್ರೆ, ಬೆಳಗ್ಗೆ ಎಷ್ಟೊತ್ತಿಗೆ ಹೋಗಿದ್ರೆ ರಿಟರ್ನ್ ಬರೋಕ್ಕೆ ಟೈಮ್ ಆಗ್ತಿತ್ತು. ಸೊ ತುಂಬ ಲೇಟ್ ಆಯಿತು. ಸೊ ಮೇಡಮ್ ನೋಡಿ ಬಟ್ಟೆ, ಇದು ಮೇಡಮ್ ಇವತ್ತಿನ ಔಟ್ಫಿಟ್. ಈ ಪಗ್ರ ಅದೆಲ್ಲ ನುಲುತ್ತಾ ಈ ಕಡೆ ಬಾ. ಹಾಂ ನೋಡಿ guys, ಇದು ಮೇಡಮ್ ಔಟ್ಫಿಟ್.
ಇದು ಯಾರ್ದು ಅಂತ ಗೆಸ್ ಮಾಡಿ.
ಅದೇ ಅದು ನಮ್ಮ ಶಾಸ್ತ್ರ ತಗೊಂಡಿದ್ದಾರೆ. ಸೊ ಇದು ನಾವಿಬ್ರು ಔಟ್ಫಿಟ್ ನೋಡಿ, ಚೆನ್ನಾಗಿದೆ. ಸೊ ಮ್ಯಾಚಿಂಗ್ ನಾವು ಎಷ್ಟೋ ಸರಿ ನಾವು ಇಬ್ಬರು ಸೇಮ್ ಬಟ್ಟೆ ತಗೊಳ್ಳೋಣ ಅಂತ ಇರ್ತೀವಿ ಮ್ಯಾಚಿಂಗ್, ಅದು ಮ್ಯಾಚಿಂಗ್ ಸಿಗೋದಿಲ್ಲ. ಮಿಸ್ ಆಗಿ ಇವಳು ಫಸ್ಟ್ ತಗೊಂಡ್ಲು, ಅದ್ರ ಜೊತೆ ಇದು ನಾನು ಇದನ್ನು ಫಸ್ಟೇ ಮ್ಯಾಚಿಂಗ್ ಇದೆ, ಫುಲ್ ಮ್ಯಾಚಿಂಗ್ ಎಲ್ಲ ಅರ್ಧಂಬರ್ಧ ಅರ್ಧಂಬರ್ಧ ಆಗಿರೋದು. ಸೊ ತಗೊಂಡಿದ್ದಾರೆ. ಸರ್ ಬನ್ನಿ ಹೋಗೋಣ.
ಹ್ಞೂ.
HSR ಇವಾಗ.
ಹ್ಞೂ ಗೈಸ್, ಇವಾಗ ನಾವು ಟೆಂಪಲ್ಗೆ ಹೋಗ್ತಾ ಇದ್ದೀವಿ.
ನೋಡಿ ಮುಂದೆ ತೋರಿಸ್ತೀನಿ. ಅಂದ್ರೆ ಕೋರಮಂಗಲ ಕೋದಂಡರಾಮ ಟೆಂಪಲ್ಗೆ ಹೋಗ್ತಾ ಇದೀವಿ. ಒಳ್ಳೆ ಚೆನ್ನಾಗಿದೆಯಾ ನೋಡಿ. ಮುಂದೆ ಇರಿ, ಫ್ರೆಂಡ್ ತೋರಿಸ್ತೀನಿ. ಅಲ್ಲಿದ್ದಾನೆ ಇವನು. ಇವನು ನಮ್ಮ ಫ್ರೆಂಡ್ ಅಭಿಷೇಕ್. ಹೆಲ್ಮೆಟ್ ಕಳ್ದಾಕ ಬಂದಿದ್ದಾನೆ ಇವತ್ತು ಹಾಸ್ಪಿಟಲ್ ವಿಸಿಟಿಂಗ್ ಹೋಗಿ. ಅದಕ್ಕೆ ಯಾವ್ದೋ ಚಿಕ್ಕ ಹೆಲ್ಮೆಟ್ ಹಾಕೊಂಡು ಹೋಗ್ತಾವನೆ. ನಾವು ಹೋಗ್ತಾ ಇದೀವಿ. ಫುಲ್ ಸನ್ಸೆಟ್ ಟೈಮ್ ಅಲ್ವಾ, ಹಾಗೆ ಚೆನ್ನಾಗಿದೆ ನೋಡಿ ವ್ಯೂ. ನೋಡಿ ಹಿಂಗೆ ನೋಡಿ, ಇವನೇ ನಮ್ಮ ಫ್ರೆಂಡ್ ಅಭಿಷೇಕ್. ಇವನ್ ಬಂದ್ಬಿಟ್ಟು ಡಾಕ್ಟರ್ ಅಂತೆ, ಡಾಕ್ಟರ್ ಸಿಂಬಲ್ ಹಾಕೊಂಡ್ಬಿಟ್ಟಿದ್ದಾನೆ.
ಏನು ಪಡಿಸಿನವಲ್ಲ
Yes, this is the Abhishek Bachchan. This is we are going. Yeah, see Koramangala. Wow, beautiful. Oh, fantastic.
ಈಗ ಯಾರು ಮಾತಾಡೋದು ಗೈಸ್? ಮುಂಚೆ ನಾವು ಕಾಲೇಜ್ ಟೈಮಲ್ಲಿ ಸ್ವಿಗ್ಗಿ ಝೊಮ್ಯಾಟೊ ಮಾಡೋ ಟೈಮಲ್ಲಿ ಬರ್ತಾ ಇದ್ವಿ. ಅವಾಗೂ ಇವಾಗೂ ತುಂಬ ಚೇಂಜ್ ಆಗಿದೆ.
ನೋಡಿ ನೋಡಿ, ಇವನೇ ಇವನೇ ಕಳ್ಳ ಕಳ್ಳ ನೋಡಿ, ಕಳ್ಳ ಅವನೇ. ವಾವ್.
ಇಬ್ರು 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 ಇಬ್ರು.
ಏ ಇಲ್ಲ, ಇದು ಇಲ್ಲಿಗೆ ಸಪ್ರೇಟ್, ಅದ್ ಮೇಲೆ ಇರೋದು.
ಗಾಯ್ಸ್, ಇದೆಲ್ಲ ಒಂದೇ ಕಲ್ಲಿಂದ ಮಾಡಿದಾರಂತೆ. ಅದು ಹೆಂಗೆ ತಂದಿದಾರೋ ನೋಡಿದ್ರೆ ಏರಿಯಾ ತುಂಬ ಚಿಕ್ಕದಿಲ್ಲಿ. ಸೊ ಗ್ಯಾಪಲ್ಲಿ ಹೆಂಗೆ ತಂದಂತ ಅದೇ ಒಂದು ಕ್ವಶನ್ ಮಾರ್ಕ್. ಗಾಯ್ಸ್, ಫೋಟೋ ಹೊಡೆಯೋಣ ಅಂತ ಬಂದರೆ ಇಲ್ಲಿ ಪ್ಲೇಸೇ ಕರೆಕ್ಟಾಗಿ ಸೆಟ್ ಆಗ್ತಿಲ್ಲ. ಸೊ ಹುಡುಗರು ಪಾಪ ಹಿಂದೆ ಫೋಟೋ ಹೊಡೆಯೋಕ್ಕೆ ಸ್ಕೆಚ್ ಆಗ್ತಾವ್ರೆ, ಸಿಗ್ತಿಲ್ಲ. ಇನ್ನು ಮುಂದೆ ಮುಂದೆ ಪ್ರೊಸೆಸಿಂಗ್ ತುಂಬ ಇದೆ ಇಲ್ಲಿ. ಫೋಟೋ ಇಲ್ಲಿಂದ ಹಿಡಿಯೋಣ ಅಂದರೆ, ಸೊ ಇದು ದೇವಸ್ಥಾನ, ಇದು ಸ್ಟ್ಯಾಚು ಹತ್ರ ಹತ್ರ ಇದೆ. ಸೊ ಇಲ್ಲಿಂದ ಹಿಡಿಬೋದು. ಸೊ ಇಲ್ಲಿ ಕರೆಕ್ಟಾಗಿ ಆಗ್ತಿಲ್ಲ. ಸೊ ಇನ್ನು ದೇವಸ್ಥಾನ ಇನ್ನೂ ತುಂಬ ಆಗಬೇಕು. ಸೊ ಆದಾಗ ಮುಂದೆ ಇನ್ನೊಂದಂದರೆ ಏರಿಯಾ ಒಳಗಡೆ ಕಂಜೆಸ್ಟೆಡ್ ಆಗಿದೆ. ಒಳಗಡೆ ಒಳಗಡೆ ಏರಿಯಾ ಚಿಕ್ಕ ಅಂದರೆ ನಾರ್ಮಲಾಗಿ ಮನೆಗಳಿರೋ ಏರಿಯಾ ಇದು. ಇದೇ ದೇವಸ್ಥಾನ ಎಲ್ಲ ಹೊರಗಡೆ ಔಟ್ಸೈಡ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಫುಲ್ಲು ಚೆನ್ನಾಗಿದೆ. ಸೊ ಇಲ್ಲಿ ದೇವಸ್ಥಾನ ಸರೌಂಡಿಂಗ್ ಎಲ್ಲ ಜಾಸ್ತಿ ಮನೆಗಳಿರೋದ್ರಿಂದ ಮಾಡೋಕ್ಕಾಗಲ್ಲ. ಸೊ ಇವರು ಬಂದು ಫೋಟೋ ಫೋಸ್ ನೋಡ್ತಾ ಇದ್ದಾರೆ, ಯಾವ ಥರ ಫೋಸ್ ಹಿಡಿಯೋಣ ಅಂತ ನೋಡ್ತಾ ಇದ್ದಾರೆ. ಸೊ ನೋಡಿ ದೇವಸ್ಥಾನ ಹೆಂಗಿದೆ. ಸೊ ಇವತ್ತು ದೇವಸ್ಥಾನ ಬರೋಣ, ಹೊಸೂರ್ಗೆ ಹೋಗೋಣ ಅನ್ಕೊಂಡು ಹೊಸೂರು ಕ್ಯಾನ್ಸಲ್ ಆಯಿತು. ಸೊ ಇವಾಗ ಇಲ್ಲಿ ಲಾಸ್ಟ್ಗೆ ಕೋದಂಡರಾಮ ರಾಮಸ್ವಾಮಿ ಟೆಂಪಲ್ಗೆ ಬಂದಿದ್ವಿ. ಸೊ ಇನ್ನೇನು ಆಗುತ್ತೆ ಇಲ್ಲಿ, ದರ್ಶನ ಆಯಿತು. ಸೊ ಫೋಟೋನ ತಗೊಂಡು ಮನೆಗೆ ಹೋಗಿ ಒಂದೆರಡು ಕೇಕ್, ಒಂದು ಕೇಕ್ ಕಟ್ ಮಾಡಿದರೆ ಇವತ್ತಿನ ಆ್ಯನಿವರ್ಸರಿ ಮುಗಿದು ಹೋಯಿತು.
ಇಲ್ಲೇ ಅಂದ್ರೆ ಎಲ್ಲಿ?
ನೋಡಿ, ನೈಟು ಹಿಂಗಿದೆ. ಸೊ ನಾವು ಬಂದಿದ್ದ ಸಲ ಸಾಯಂಕಾಲ ಆದಾಗ. ಸೊ ಇವಾಗ ಟೈಮು 7 ಗಂಟೆ ಆಗ್ತಾ ಬಂತು. ಸೊ ಈ ಟೈಮಲ್ಲಿ ನೈಟು ಹಿಂಗಿದೆ, ಚೆನ್ನಾಗಿದೆ. ಸೊ ಇದು ಈ ಕಡೆ ಇರೋ ಟೆಂಪಲ್ಲು. ಸೊ ಇನ್ನು ಡೆಮೊಲೇಷನ್ ಎಲ್ಲ ಮಾಡ್ತಾ ಇದ್ದಾರೆ ಟೆಂಪಲ್ಲು. ಸೊ ಬ್ಲೂ ಪ್ರಿಂಟ್ ಒಳಗಡೆ ಇದೆ. ಸೊ ಹೆಲ್ಮೆಟ್ ನಾವು ಇಟ್ಟಿದೆ. ಅವಾಗ ನಮ್ಮ ಫ್ರೆಂಡ್ ಹೆಲ್ಮೆಟ್ ನಮ್ಮ ವೈಫರ್ ಹಾಸ್ಪಿಟಲ್ ಎತ್ಬಿಟ್ಟಿದ್ದಾರೆ. ಸೊ ಹಂಗಾಗಿ ನಾವು ಹುಷಾರು ನೋಡ್ಕೊಂಡಿದ್ದೀವಿ ದೇವಸ್ಥಾನ. ಸೊ ಅಲ್ಲಿ ಮೇಡಮು ಫೋಟೋ ಸಾಕು ಅಂತ ಹೇಳಿದ್ರೆ ಫೋಟೋ ಹಿಡಿತಾ ಇದ್ದಾರೆ. ಪಾಪ ಅವನಿಗೆ ಕಾಲು ನೋವು ಆದರೂ ಹಿಡಿತಾ ಇದ್ದಾಳೆ. ಸೊ ನೀವು ಮುಗಿಯಲ್ಲ ಈ ಫೋಟೋ ಶೂಟ್ ಎಲ್ಲೋದ್ರೂ. ಸೊ ಅಭಿ ಹಿಡಿತಾ ಇದ್ದಾನೆ ಫೋಟೋ. ಸೊ ಮೇಡಮ್ ಫೋಟೋ ಶೂಟಿಗೆ ಫೋಟೋ ಪೋಸ್ ಕೊಡ್ತಾ ಇದ್ದಾಳೆ. ನೋಡಿ ನೋಡಿ ನೋಡಿ,
ಇದು ಚೆನ್ನಾಗಿದೆ.
ನಗು ಅಂದರೆ ಗೊರಿಲ್ಲ ಥರ ನಗ್ತಾಳೆ ನೋಡಿ.
ನಗು ಹೇಳ್ಕೊಟ್ಟಿದಾರ ಇಲ್ಲ ಮನೇಲಿ? ಏಯ್, ನಿಂತ್ಕೊಳ್ಳಿ, ಮಾಡಜಿ ಬೇಗ. ಇಲ್ಲ
ಏಯ್ ಶಾಖಿ ಕೊಡ್ತಿತ್ತ ಬಿ, ಹುಷಾರು. ಆಮೇಲೆ ಸುಟ್ಟು ಕಾಗೆ ಆಗ್ಬಿಡ್ತಾಳೆ ಎಲ್ಲೇ ಅವಳು.
ಹಂಗೆ ಹಂಗೆ ಆಯ್ತು.
ಸೊ ಎಲ್ಲೇ ಹೋಗ್ಲಿ ಇದೊಂದು ಇವಳದು ಫೋಟೋ ಶೂಟು. ಪಾಪ ಅವನು ಕಾಲು ನೋವು ಇದ್ರು ಬಗ್ಗೆ ಬಗ್ಗೆ ಹಿಡಿತಾನೆ,
ಸಾಯ್ಸದ್ ನನ್ನ.
ಸಾಯಿಸೋದು ಪಾಪ ಅವನ್ನ. ಇವಳು ಲಾಸ್ಟ್ಗೆ ಅದ್ರಲ್ಲಿ ಯಾವುದು ಚೆನ್ನಾಗಿ ಬಂದಿಲ್ಲ ಅಂತ ಲಾಸ್ಟ್ ಒಂದು ಡೈಲಾಗ್ ಹೊಡಿತಾಳೆ.
ಇಲ್ಲ, ಪೋಸ್ಟ್ ಚೆನ್ನಾಗಿಲ್ಲ, ಪೋಸ್ಟ್ ಚೇಂಜ್.
ಅಷ್ಟು ಬಾ.
ಇಲ್ಲ ಇಲ್ಲ ಇಲ್ಲ, ನಾನು ಇಲ್ಲಿ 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 ಇಲ್ಲಿ.
ಸೊ ಗೈಸ್ ನೋಡಿ, ಇಲ್ಲಿ ಲೈಟಿಂಗ್ಸ್ ಚೆನ್ನಾಗಿದೆ ಇಲ್ಲಿ ಹಿಂದೆ ಹಿಂದೆ ಹೌದಲ್ಲ ಮೇಡಮ್?
ಹೋಗು ಹೋಗು ಸೆಂಟ್ರಿಗೆ, ಸೆಂಟ್ರಿಗೆ ಹೋಗು.
ಸೊ ಚೆನ್ನಾಗಿದೆ ಈ ಲೈಟಿಂಗ್ಸು. ಸೊ ಪರವಾಗಿಲ್ಲ, ಡಿಸಪಾಯಿಂಟ್ ಆಗಿದ್ದ ನಮಗೆ
ಏಯ್ ಬೇಗ, ಇಲ್ಲ ಒಂದು ಪೋಸ್ಟ್ ಕೊಟ್ಬಿಡ್ರಿ ಟಕ್ ಅಂತ.
ಚೆನ್ನಾಗಿ ಬರ್ತಾ ಇದೆ.
ಏಯ್ ಹೋಗೋ ಸೈಡ್ಗೆ ಹೋಗಿ, ಹೋಗೋ ಸೈಡ್ಗೆ.
ನೋಡು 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 ನೋಡಿ, ಫೋಟೋ ಹೊಡಿತಾ ಇದ್ದಾರೆ.
ಏಯ್ ಹೋಗು.
ಸೊ ಇದು ಚೆನ್ನಾಗಿದೆ ಗೈಸ್, ಇದು ತುಂಬ ಚೆನ್ನಾಗಿದೆ ನೋಡಿ. ಸೊ ಇದು ಗೊತ್ತಿರಲಿಲ್ಲ ಇಲ್ಲಿ. ಸೊ ಇದು ಇದು ಹಿಂದೆ ಲೈಟಿಂಗ್ಸ್ ಹಾಕಿದ್ದಾರೆ ಹಿಂಗೆ. ಸೊ ಇದು ಲೈಟಿಂಗ್ಸ್ ತುಂಬ ಚೆನ್ನಾಗಿ ಮಸ್ತಾಗಿ ಕಾಣ್ತಿದೆ ನೋಡಿ.
ರಿಲ್ಯಾಕ್ಸ್ ಇವಾಗ
ಸೊ ನೋಡಿ ಇಲ್ಲಿ ಫೋಟೋ ಶೂಟ್ ಆಗ್ತಾಯಿದೆ.
ಪೋಸ್ಟ್ ಕೊಡೋದು ಬೇರೆ.
ಸೊ ಗೈಸ್ ಇದು ನೋಡಿ ನೈಟ್ ವ್ಯೂ. ಸೊ ಮುಂದೆ ಲೈಟ್ ಹಾಕಿದ್ದಾರೆ, ಲೈಟಿಂದ ಚೆನ್ನಾಗಿ ಕಾಣುತ್ತೆ. ಇವಳು ಅವಾಗಿಂದ ಫೋಟೋ ಶೂಟ್ ಮುಗಿತಾ ಇಲ್ಲ, ಅಣ್ಣ ಸುಸ್ತಾಗಿದ್ದಾನೆ. ನಮಗೆ ಏನೋ ಆಗ್ಬಾರ್ದು ಆಗ್ಬಿಟ್ಟಿದೆ, ಇವಾಗ ಹುಡ್ಕೊಂಡು ಹೋಗ್ಬೇಕು. ರಾಬ ಜಪದಮ್ಮ.
ಆಗೋಗ್ಬಿಟ್ಟಿದೆ.